ನಮಸ್ಕಾರ ಸ್ನೇಹಿತರೆ, ನಮ್ಮೆಲ್ಲರ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳು ಬರುವುದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎಂಬುದೇ ನಮ್ಮ ಯಶಸ್ಸು ಮತ್ತು ಶಾಂತಿಯ ಮೇಲೆ ಪ್ರಭಾವ ಬೀರುತ್ತದೆ. ಇಂದು ನಾವು ಕಠಿಣ ಪರಿಸ್ಥಿತಿಗಳನ್ನು ಹೇಗೆ ತಾಳ್ಮೆಯಿಂದ ಮತ್ತು ಶಾಂತಿಯಿಂದ ಎದುರಿಸಬೇಕು ಎಂಬುದನ್ನು ಆರು ಸರಳ ಮಾರ್ಗಗಳ ಮೂಲಕ ಚರ್ಚಿಸೋಣ. ಕಠಿಣ ಸಂದರ್ಭಗಳಲ್ಲಿ ನಮ್ಮ ಮೊದಲ ಪ್ರತಿಕ್ರಿಯೆ ಭಯ ಅಥವಾ ಆಕ್ರೋಶವಾಗಿರುತ್ತದೆ. ಆದರೆ ನಾವು ಮೊದಲು ತಾಳ್ಮೆಯನ್ನು ಬೆಳೆಸಿಕೊಳ್ಳುವುದನ್ನು ಕಲಿಯಬೇಕು. ನಮ್ಮ ದೊಡ್ಡ ಸಮಸ್ಯೆಗಳು ಕೂಡ ಕಾಲದೊಂದಿಗೆ ಪರಿಹಾರ ಕಂಡುಕೊಳ್ಳುತ್ತವೆ, ಅಲ್ಲವೇ? ಹಾಗೆಯೇ ಧೈರ್ಯವನ್ನು ಸಹ ಬೆಳೆಸಿಕೊಳ್ಳಬೇಕು. ಧ್ಯಾನ ಮಾಡುವುದನ್ನು ಕಲಿಯಬೇಕು. ನಮ್ಮ ಕೌಟುಂಬಿಕ ಬೆಂಬಲ ಮತ್ತು ನಮ್ಮ ಸ್ನೇಹಿತರು ನಮ್ಮಲ್ಲಿ ಧೈರ್ಯ ತುಂಬಲು ಸಹಾಯ ಮಾಡುತ್ತಾರೆ. ಉದಾಹರಣೆಗೆ, ಮಹಾಭಾರತದಲ್ಲಿ ಅರ್ಜುನನು ಕಠಿಣ ಯುದ್ಧವನ್ನು ಎದುರಿಸುವಾಗ ಅವನು ತಾಳ್ಮೆಯಿಂದಿದ್ದನು ಮತ್ತು ಶ್ರೀಕೃಷ್ಣನ ಕೃಪೆಯಿಂದ ಧೈರ್ಯವನ್ನು ಹೊಂದಿ ಬಲಶಾಲಿಯಾದನು. ಮೊದಲನೆಯದಾಗಿ, ಸಮಸ್ಯೆಯನ್ನು ಒಪ್ಪಿಕೊಳ್ಳಿ. ಏನಾದರೂ ತಪ್ಪಾಗಿದ್ದರೆ ತಪ್ಪು ಆಗಿದೆ ಎಂದು ನಿಜವಾದ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿ. ಪ್ರತಿ ಸಂಕಷ್ಟಕ್ಕೂ ಪರಿಹಾರವಿದೆ ಎಂದು ನಂಬಿ ಮತ್ತು ನಿಮ್ಮ ಗಮನವನ್ನು ಪರಿಹಾರದ ಕಡೆ ಕೊಂಡೊಯ್ಯಿರಿ. ಸಂಕಷ್ಟಗಳು ನಮ್ಮ ದಾರಿ ತಪ್ಪಿಸಬಹುದು, ಆದರೆ ನಮ್ಮ ಗುರಿಯನ್ನು ನೆನಪಿಸಿಕೊಳ್ಳಿ. ಗುರಿಯೆಡೆಗೆ ಸಾಗಲು ತಾತ್ಕಾಲಿಕ ಅಡಚಣೆಯನ್ನು ಕೇವಲ ಒಂದು ಹಂತವಾಗಿ ನೋಡಿ. ಚಿಕ್ಕ ಹೆಜ್ಜೆಗಳಿಂದ ಆರಂಭಿಸಿ. ಪ್ರತಿದಿನದ ಚಿಕ್ಕ ಸಾಧನೆಗಳಿಂದ ದೊಡ್ಡ ಗುರಿಯತ್ತ ಸಾಗಲು ಪ್ರೋತ್ಸಾಹ ಪಡೆಯಿರಿ. ಉದಾಹರಣೆಗೆ, ಹೇಗೆ ಕೃಷಿಕನು ತನ್ನ ಹತ್ತಿಯ ಬೆಳೆಯನ್ನು ಕೀಟಗಳಿಂದ ಉಳಿಸಿಕೊಳ್ಳಲು ಹೊಸ ಮಾರ್ಗಗಳನ್ನು ಕಂಡುಕೊಳ್ಳುತ್ತಾನೋ, ಹಾಗೆ ನಾವು ಹೊಸ ದಾರಿಗಳನ್ನು ಹುಡುಕಿಕೊಳ್ಳಬೇಕು. ಪ್ರತಿದಿನ 10 ನಿಮಿಷ ಧ್ಯಾನ ಮಾಡುವುದರಿಂದ ಆಂತರಿಕ ಶಕ್ತಿ ಹೆಚ್ಚುತ್ತದೆ. ಭಗವದ್ಗೀತೆಯಂತಹ ಧಾರ್ಮಿಕ ಪಠ್ಯಗಳು ನಮ್ಮ ಮನಸ್ಸಿಗೆ ನೆಮ್ಮದಿ ತರುತ್ತವೆ. ಈ ಸಮಯ ಕೂಡ ಹಾದು ಹೋಗುತ್ತದೆ ಎಂಬ ಆಧ್ಯಾತ್ಮಿಕ ನಂಬಿಕೆಯನ್ನು ಬೆಳೆಸಿಕೊಳ್ಳಿ. ನಾವು ಎಲ್ಲವನ್ನೂ ಒಬ್ಬರೇ ಮಾಡಬೇಕೆಂದು ಬಯಸುವುದು ತಪ್ಪು. ನಮ್ಮ ಕುಟುಂಬ, ಸ್ನೇಹಿತರು ಅಥವಾ ಮಾರ್ಗದರ್ಶಕರನ್ನು ಕೇಳಿ. ಅವರ ಸಲಹೆಗಳು ಹಲವಾರು ಬಾರಿ ಉತ್ತಮ ಪರಿಹಾರ ನೀಡುತ್ತವೆ. ಸಮುದಾಯದ ಬೆಂಬಲವೇ ಕೆಲವೊಮ್ಮೆ ನಮ್ಮ ದೊಡ್ಡ ಶಕ್ತಿಯಾಗುತ್ತದೆ.
ಸಂಕಷ್ಟಗಳ ನಡುವೆ ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನಿರ್ಲಕ್ಷಿಸಬೇಡಿ. ಯೋಗ, ಡಿಟಾಕ್ಸ್ ಅಥವಾ ಸರಳ ಅಭ್ಯಾಸಗಳಿಂದ ಶರೀರಕ್ಕೆ ಮತ್ತು ಮನಸ್ಸಿಗೆ ಶಕ್ತಿ ಕೊಡಿ. ಉತ್ತಮ ಆಹಾರ ಮತ್ತು ಸಮರ್ಪಕ ನಿದ್ರೆಯು ನಿಮ್ಮ ತಾಳ್ಮೆಯ ಮಟ್ಟವನ್ನು ಹೆಚ್ಚಿಸುತ್ತದೆ. ಸ್ನೇಹಿತರೆ, ಕಠಿಣ ಸಂದರ್ಭಗಳು ನಮ್ಮ ಜೀವನದ ಅವಿಭಾಜ್ಯ ಭಾಗ. ಆದರೆ ನಾವು ಅವುಗಳನ್ನು ಹೇಗೆ ಎದುರಿಸುತ್ತೇವೆ ಎಂಬುದೇ ನಮ್ಮ ವ್ಯಕ್ತಿತ್ವವನ್ನು ನಿರ್ಧರಿಸುತ್ತದೆ. ತಾಳ್ಮೆ, ಧೈರ್ಯ, ಧ್ಯಾನ ಮತ್ತು ಸಮುದಾಯದ ಬೆಂಬಲದೊಂದಿಗೆ ಯಾವುದೇ ಸಂಕಷ್ಟವನ್ನು ಎದುರಿಸಬಹುದು. ಇಂತಹ ಪಾಠಗಳು ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಒಳ್ಳೆಯ ವಿಷಯಗಳೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.